So guys, welcome back with another videos and diet ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಇದು ತಮ್ಮನ್ನು ತಾವು ನಡುವಾರದ ಎಲಿಮಿನೇಷನ್ನಿಂದ ಉಳಿಸಿಕೊಳ್ಳಲು ಇರುವ ಕೊನೆಯ ಟಾಸ್ಕ್.
ಸಖತ್ತಾಗಿದೆ ಕೊನೆಯ ಟಾಸ್ಕ್,
ಅದೇನಾದ್ರೂ ಆಗ್ಲಿ ಕಾಂಪಿಟೇಟ್ ಮಾಡೋಣ, ಜಿದ್ದಾಜಿದ್ದಿ ಇರ್ಲಿ, ಹೊಡೆದಾಡ್ಸೋಣ.
ಸೂಪರ್, ಮಸ್ತು,
ಅವ್ರ ಪ್ರಯತ್ನ ಅವ್ರ ಪಳ್ಳಿ, ನನ್ನ ಪ್ರಯತ್ನ ನನ್ನ ಪಳ್ಳಿ.
ಅಷ್ಟೇ.
ಟಾಪ್ ಆಫ್ the table ಇರ್ತೀನಿ, ತೋರಿಸ್ತೀನಿ, ಆಡ್ ತೋರಿಸ್ತೀನಿ.
ಕಮ್ ಬ್ಯಾಕ್.
ವಾರದ ಟಾಸ್ಕ್ ಅಂತ್ಯದಲ್ಲಿ ಗೆದ್ದು ನಡುವಾರದ ಎಲಿಮಿನೇಷನ್ನಿಂದ ಪಾರಾದವರು.
ಯಾರು
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏ ಸಖತ್ತಾಗಿ ಮಾಡಿದಾರೆ ಗುರು, ಇದು ಮಸ್ತು, one of the best promo ಅಂತಲೇ ಹೇಳ್ಬೋದು. ನನಗೆ ಪರ್ಸನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಗೈಸ್, ಪ್ರೋಮೋ ನೋಡಿ ನಿಮ್ಗೆ ಏನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಟೋಟಲ್ ಆರು ಜನ ಮುಖಗಳು ಕಾಣಿಸ್ತಿರುವಂಥದ್ದು. ಮಂಜಣ್ಣನ ಲುಕ್ಕು ಸಕ್ಕದಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಮಸ್ತು. ಮಂಜಣ್ಣ, ಧನುವಣ್ಣ, ಮೋಕ್ಷಿತ, ಗೌತಮಿ, ರಜತ್ ಮತ್ತು ತ್ರಿವಿಕ್ರಮ್, ಇಷ್ಟು ಜನ ಇರುವಂಥದ್ದು ಇಲ್ಲಿ. ಸೊ ಈ ಆರು ಜನ ಈ ಗೇಮ್ನ ಆಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಹನುಮಂತಣ್ಣ ಕ್ಯಾಪ್ಟನ್ ಇರೋದ್ರಿಂದ, ಫೈನಲಿಸ್ಟ್ ಆಗಿರೋದ್ರಿಂದ ಸೊ ಅವ್ರೇನು ಗೇಮ್ ಆಡುವಂಥ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಿರುವಂಥದ್ದೇ. ಬಟ್ ಭವ್ಯ ಒಬ್ಬರು ಮಾತ್ರ ಇಲ್ಲಿ ಕಾಣಿಸ್ಕೊತಿಲ್ಲ. ಅಂದರೆ ಕ್ಲಿಯರ್ ಆಗಿ ಭವ್ಯ ಅವರು ಈ ಆಟದಿಂದ ಆಚೆ ಇದ್ದಾರೆ. ಒಂದು ಒಳ್ಳೆ ಸ್ಟ್ರಾಟಜಿ ಮಾಡಿದೆ ಅಂದರೆ ಹೇಳ್ಬೋದು. ಇವತ್ತು ಧನು ಅಣ್ಣನ ಕೈಲಿ ಎಲ್ಲ ಇತ್ತು. ಸೊ ಈಗ ಧನು ಅಣ್ಣ ಇಲ್ಲಿ ನಮ್ಮ ಭವ್ಯವ್ರು ಏನಿದ್ದಾರೆ ಅವ್ರನ್ನ ಆಚೆ ಇಟ್ಟಿರುವಂಥದ್ದು. ಅಲ್ಲಿ ಆ್ಯಕ್ಚುಲಿ ಯಾವುದೇ ರೀತಿಯ ತಪ್ಪಲ್ಲ, ತುಂಬ ಜನ ಟಾರ್ಗೆಟ್ ಮಾಡಿದ್ರು, ಆಚೆ ಕುಣಿಸ್ರು, ಅದೆಲ್ಲ ಅನ್ಕೊಳಕ್ಕೆ ಹೋಗಬೇಡಿ. ಗೇಮ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಗೇಮ್ ಇರೋದೇ ಹಾಗೆ. ಆ್ಯಂಡ್ ಇಲ್ಲಿ ಒಂದು ವಿಶ್ ವಿಚಿತ್ರ ಅನ್ಸೋದೇನಪ್ಪ ಅಂದರೆ, ಇಲ್ಲಿ ಯಾರು ನೇಮ್ ಜಾಸ್ತಿ ರಿಪೀಟ್ ಆಗುತ್ತೋ ಗೇಮ್ ತೊಗೋತಾರೋ ಅವ್ರು ವೀಕ್ ಅನ್ನೋ ರೀತಿ ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಯಾರು ಜಾಸ್ತಿ ನೇಮ್ನ ತೊಗೊಳಲ್ವೋ ಅವರೇ ಸ್ಟ್ರಾಂಗ್ ಅನ್ನೋ ರೀತಿ ಕನ್ಸಿಡರ್ ಆಗಿರ್ತಾರೆ. ಅದನ್ನು ತಲೆ ಇಟ್ಕೊಳ್ಳಿ. ಆ್ಯಂಡ್ ಇಲ್ಲಿ ಇನ್ನೊಂದು ಚಾನ್ಸ್ ಇರೋದೇನಪ್ಪ ಅಂದರೆ, ಯಾರು ವೀಕ್ ಅಂತ ಕನ್ಸಿಡರ್ ಮಾಡಿ ತೊಗೊಂಡಿರ್ತಾರೆ ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೋದು. ಸೊ ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸಖತ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಗೇಮ್ನ ರೆಡಿ ಮಾಡಿದ್ದಾರೆ. ತುಂಬ ಜನ ಇಂಡಿವಿಜುವಲ್ ಗೇಮ್ಗಳು ಬೇಕು ಅಂತ ಹೇಳ್ತಿರಲ್ಲ, ಅದಕ್ಕಿಂತ ಈ ಗೇಮ್ ತುಂಬ ಮೇಲಂತಲೇ ಹೇಳ್ಬೋದು. ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ತುಂಬ ವಿಷಯಗಳನ್ನ ಎಕ್ಸ್ಪೋಸ್ ಮಾಡೋದು ಕೂಡ ನಡೆಯುತ್ತೆ ಹಾಗಾಗಿ, ಓಕೆನಾ. ಆ್ಯಂಡ್ ಇದಾದಮೇಲೆ ಬಯೋರ್ ರಿಯಾಕ್ಷನ್ನು ಏನೂ ಮಾಡೋಕ್ಕಾಗಲ್ಲ ಪಾಪ. ಬಟ್ ಆಡಿರುವಂಥ ಆಟದಲ್ಲಿ ಚೆನ್ನಾಗಿ ಆಟ ಆಡಿದ್ದಾರೆ, ಪಾಯಿಂಟ್ಗಳು ಕೂಡ ತಗೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಕೂಡ ಇದೆ. ಇಲ್ಲಿ ಏನು ಬೇರೆಯವ್ರು ಇದ್ದಾರೆ, ಅವರು ಟಾಪಲ್ಲಿದ್ದಾರೆ, ಅವರು ಸೋತ್ರೆ ಬೇರೆ ಮೇಡಮ್ ಬಂದರೆ ಅಲ್ಲಿ ಈಕ್ವಲ್ ಆಯಿತು ಅಂದರೆ, ಇಲ್ಲಿ ಭವ್ಯವ್ರು ಕುತ್ಕೊಂಡೆ ಸುಮ್ಮನೆ ಪಾಯಿಂಟ್ಗಳನ್ನ ಕರೆಕ್ಟಾಗಿ ಗೆಸ್ ಮಾಡ್ರು ಅಂದರೆ ಇವರೇ ಗೆಲ್ತಾರೆ ಅಂತ ಅದಕ್ಕೊಂದು ಎಕ್ಸ್ಟ್ರಾ ಪಾಯಿಂಟ್ಗಳು ಸಿಗುತ್ತೆ, ಅಲ್ಲೂ ಕೂಡ ಲೀಡ್ ಆಗ್ಬೋದು. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಇವತ್ತು ಸಖತ್ತಾಗಿರೋ ಎಪಿಸೋಡ್ ಲೋಡಿಂಗ್ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಧನು ಅಣ್ಣ ಮಂಜಣ್ಣನ ಹೆಸರು, ಮೋಕ್ಷಿ ಹೆಸರು ಮತ್ತು ಗೌತಮ್ ಹೆಸರನ್ನು ತಗೊಂಡಿರುವಂಥದ್ದು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಭವ್ಯ ಅವ್ರ ಹೆಸರು ತಗೊಂಡಿಲ್ಲ ಧನು ಅಣ್ಣ, ಓಕೆನಾ. ಸೊ ಧನು ಅಣ್ಣ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಆ್ಯಂಡ್ ಸ್ಟ್ರಾಂಗಾಗಿ ಅಂತಲೇ ತಗೊಂಡು ಕನ್ಸಿಡರ್ ಮಾಡಿರ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ ಅಂತ ಅನ್ಸುತ್ತೆ. ಇಲ್ಲಿ ಆ್ಯಕ್ಚುಲಿ ಒಂದು ಎರಡು ಮೂರು ಟಾಸ್ಕ್ ಇರುತ್ತೆ, ಎರಡು ಟಾಸ್ಕ್ ಅಂತೂ ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಎಲ್ಲ ಒಂದು ಕಡೆ ಸ್ವಲ್ಪ ಕನ್ಫ್ಯೂಷನ್ ಮಾಡ್ತಿರೋದು, ಇನ್ನೊಂದು ಎಕ್ಸ್ಟ್ರಾ ಟಾಸ್ಕ್ ಇರ್ಬೋದು, ಮೂರು ಟಾಸ್ಕ್ ಇರ್ಬೋದು ಅಂತ ಅನಿಸಿದೆ. ನೋಡೋಣ ಅದು, ಓಕೆನಾ. ಸೊ ಈ ಟಾಸ್ಕ್ ತುಂಬ ಚೆನ್ನಾಗಿ ಅಂತಲೇ ಹೇಳ್ಬೋದು. ಇವಾಗ ನೀರೊಳಗಡೆ ಒಂದಿಷ್ಟು ಇದು ಹಾಕಿದ್ದಾರೆ, ಅದು ಕಟ್ಬಿಟ್ಟು ಎತ್ಕೊಂಡು ಹೋಗ್ಬೇಕಾಗತ್ತೆ. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಧನು ಅಣ್ಣ ಸೊ ಎತ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ ಬಿಡಿಸ್ಕೊಂಡು.
ಚೆನ್ನಾಗಿ ಮಾಡಿದ್ದಾರೆ ಗುರು. ಇವೆಲ್ಲ ಸೆಟಪ್ ಎಲ್ಲ ಮಸ್ತಿದೆ. ಆ್ಯಂಡ್ ಟಾಸ್ಕ್ಗಳನ್ನ ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ, ಅದು ತುಂಬ ಖುಷಿ ಆಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವು ಮಂಜಣ್ಣ ಹೋಗ್ತಿರೋದು ನೋಡ್ತಿರ್ಬೋದು. ಮಂಜಣ್ಣ ತುಂಬ ಫಾಸ್ಟಾಗಿ ಹೋಗ್ತಾರೆ. ಸ್ವಿಮ್ಮಿಂಗ್ ಪೂಲಲ್ಲಿ ಕೂಡ ತುಂಬ ಚೆನ್ನಾಗಿ ಅವ್ರಿಗೆ ಅನುಭವ ಇರೋದ್ರಿಂದ ಪಕ್ಕ ಜಾಸ್ತಿ ಏನಾದ್ರು ಮಾಡ್ತಾರೆ ಅಂತ ಅನ್ಸುತ್ತೆ, ಕಾದು ನೋಡೋಣ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಧನು ಅಣ್ಣ ಮತ್ತು ರಜತ್ ಇಬ್ಬರು ನಿಂತಿರೋದಿದೆ. ಸೊ ಇಲ್ಲಿ ಕೂಡ ಒಂದಿಷ್ಟು ಕತೆಗಳಿದೆ, ಕಾದು ನೋಡೋಣ ಸೆಟ್ ಮಾಡ್ತಾರ ರಜತ್ನ ಅಂತ. ಆ್ಯಂಡ್ ಇದಾದಮೇಲೆ ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು ಮೋಕ್ಷಿತ. ಸೊ ಮೋಕ್ಷಿತ ಅವರು ಈ ಒಂದು ಇದನ್ನು ಎಸೆಯೋ ರೀತಿ, ಈಗ ನೀವು ಹಿಂದೆ ನೋಡಿದ್ರೆ ಅಲ್ಲಿ ಒಂದು ಹಿಂಗೆ ಎಸೆಯೋ ರೀತಿ ಇದೆ, ಓಕೆನಾ. ಅಲ್ಲಿ ಆಲ್ರೆಡಿ ಮೂರು ಹಾಕಿದರೆ ಆ ಕಡೆ ಎರಡು ಇರುತ್ತೆ, ಐದು ಹಾಕಿರೋ ರೀತಿ ಕಾಣಿಸುತ್ತೆ. ಆಲ್ರೆಡಿ ಯಾರೋ ಒಬ್ಬರು ಅದನ್ನ ಕಂಪ್ಲೀಟ್ ಮಾಡಿದ್ದಾರೆ ಅನ್ನೋದು ಅರ್ಥ ಆಗ್ತದೆ. ಅದಾದಮೇಲೆ ನೀವು ಹಿಂದೆ ನೋಡ್ತಾ ಇರ್ಬೋದು. ಸೊ ಇಲ್ಲೂ ಒಂದು ಕೂಡ ಹಿಂಗೆ ಒಂದು ಟಾಸ್ಕ್ ಇದೆ, ನಿಮ್ಮ ಮುಂದೆ ತೋರಿಸ್ತೀನಿ ಅದನ್ನು. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಐದನ್ನ ಹಿಂಗೆ ಹಾಕ್ಬೇಕಾಗತ್ತೆ, ರಿಂಗ್ ಇದೆಯಲ್ಲ ಅದನ್ನು. ಸೊ ಚೆನ್ನಾಗಿದೆ. ಆ್ಯಂಡ್ ಮೋಕ್ಷಿಗೆ ಒಂದು ಒಳ್ಳೆ ಅಡ್ವಾಂಟೇಜ್ ಗುರು, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ. ಇಷ್ಟು ದಿನ ಸಿಕ್ಕಾಪಟ್ಟೆ ಒಂದು ಅವ್ರಿಗೆ ಒಂದು ನೆಗೆಟಿವ್ ಇತ್ತು, ಏನಪ್ಪ ಅಂದರೆ ಟಾಸ್ಕ್ ಆಡಲ್ಲ, ಟಾಸ್ಕ್ ಪ್ರೂವ್ ಮಾಡ್ಕೊಳ್ಳಲ್ಲ, ಅವ್ರೇನೋ ಅದು ಇದು ಅಂತ ಇದೆಲ್ಲ ಇತ್ತು. ಬಟ್ ಅವ್ರ ಎಫರ್ಟ್ಗಳು ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ, ಎಲ್ಲರೂ ಎಲ್ಲ ಗೇಮ್ನ ಗೆಲ್ಲಕ್ಕೂ ಆಗಲ್ಲ, ಸೋಲು ಗೆಲುವು ಇದ್ದಿದ್ದೆ. ಬಟ್ ಅದ್ರ ಎಫರ್ಟ್ ಯಾವ ಥರ ಆಗ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಇವಾಗ ಒಂದು ಒಳ್ಳೆ ಅವಕಾಶ ಮೋಕ್ಷಿಗೆ ಸಿಗ್ತಿದೆ, ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ಗೇಮ್ ನಿಮಗೆ ಮೋಕ್ಷಿ ಹಿಂದೆ ಏನೋ ಒಂದು ಇತ್ತು ನೋಡಿ ಹಿಂಗೆ ಹಿಂಗೆ. ಸೊ ಆ ಟಾಸ್ಕ್ ಅಂತ ಅನ್ಸುತ್ತೆ ಇದು. ಸೊ ಇಲ್ಲಿ ರಜತ್ ಆಡ್ತಿರುವಂಥದ್ದು ಮತ್ತು ಮಂಜಣ್ಣ ಆಡ್ತಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಇಲ್ಲಿ ತ್ರಿವಿಕ್ರಮ್ ಅವರು ಇದೇ ಗೇಮ್ ಆಡ್ತಿದ್ದಾರೆ, ಬೇರೆ ಗೇಮ್ ಆಡ್ತಾರೆ ಅಂತ ನನಗೆ ಕನ್ಫರ್ಮ್ ಇಲ್ಲ. ಬಟ್ ಈ ಗೇಮ್ನ ಧನು ಅಣ್ಣ ಮತ್ತು ಮೋಕ್ಷಿತ, ಸೊ ಇವರಿಬ್ಬರು ಒಟ್ಟು ಅಂದರೆ ನಾಲ್ಕು ಜನ ಆಡ್ತಿರೋ ರೀತಿ ಅನಿಸಿದೆ ನನಗೆ. ಸೊ ಇಂಟ್ರೆಸ್ಟಿಂಗ್ ಆಗಿರ್ಬೋದು ಇದೆ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಸೊ ರಜತ್ ಅಯ್ಯೋ ಸಾರಿ ಯಾರು ಧನು ಅಣ್ಣ ಈ ಗೇಮ್ನ ಆಡೋದು ನಮ್ಗೆ ಗೊತ್ತಾಗುತ್ತೆ ಒಂದು ಕಡೆ. ಸೊ ಇದೇ ಗೇಮ್ ಆಡ್ತಾರೆ ಬೇರೆ ಗೇಮ್ ಆಡ್ತಾರೆ ಅಂತ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಮೋಕ್ಷಿ ಅಂತೂ ಇದೇ ಗೇಮ್ ಆಡ್ತಿರೋದು ಗೊತ್ತಾಗ್ತದೆ. ಮೋಕ್ಷಿ, ರಜತ್ ಮತ್ತು ಇವರು ಅವರು ಮಂಜಣ್ಣ ಮೂರು ಜನ ಕನ್ಫರ್ಮು. ಇಲ್ಲಿ ಧನು ಅಣ್ಣನ ಮತ್ತು ಬೇರೆ ತ್ರಿವಿಕ್ರಮ ಇನ್ನೊಂದು ಕತೆ ನೋಡಬೇಕು. ನನ್ನ ಪ್ರಕಾರ ಧನು ಅಣ್ಣ ಈ ಗೇಮ್ನ ಗೆದ್ದಿದ್ದಾರೆ ಅಂತ ಅನ್ಸುತ್ತೆ, ಯಾವುದೋ ಒಂದು ಗೇಮ್ ಗೆದ್ದು ಇಲ್ಲಿ ಬಂದಿದ್ದಾರೆ ಅಂತ ಅನ್ಸುತ್ತೆ, ಕಾದು ನೋಡಬೇಕು, ಓಕೆನಾ. ಮೋಕ್ಷಿ ಇಲ್ಲ ಧನುವಣ್ಣ ಇಬ್ಬರು ಯಾರೊಬ್ಬರು ಗೆದ್ದಿರಬೇಕು. ಆ್ಯಂಡ್ ಇದಾದ ಮೇಲೆ ಈ ಸೆಟ್ನ ನೀವು ನೋಡ್ಬೋದು. ಸೊ ನಾವು ಮೊದಲು ಗೇಮ್ ನೋಡಿದ್ವಲ್ಲ ಅದು ಸ್ವಿಮ್ಮಿಂಗ್ ಪೂಲ್ದು. ಅಲ್ಲಿ ಸ್ವಿಮ್ಮಿಂಗ್ ಪೂಲಿಗೆ ಬಿದ್ದು ಅದನ್ನು ಎತ್ಕೊಂಡು ಬಂದು ಇಲ್ಲಿ ಏನು ಒಂಥರ ತಕ್ಕಡಿ ಥರ ಇದೆ, ಅದರಲ್ಲಿ ನೀವು ಮಡಗಬೇಕಾಗತ್ತೆ. ಆ್ಯಂಡ್ ಧನುವಣ್ಣ ಎರಡನೇ ಎರಡು ಮಡಗಿದ್ದಾರೆ, ಇಲ್ಲಿ ಗೌತಮರು ಒಂದು ಮಡಗಿರುವಂಥದ್ದು ಅಂತ ಅನ್ಸುತ್ತೆ. ಆ ಕಡೆ ಮಂಜಣ್ಣ ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ ಗುರು, ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದೊಂದು ಖುಷಿ ನನಗೆ. ಟಾಸ್ಕ್ ಮಾತ್ರ ಮಸ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಅದಾದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ ನಮ್ಮ ಪ್ಲೇಯರ್ಗಳು ಸಖತ್ತಾಗಿ ಎಫರ್ಟ್ ಆಗ್ತಿದ್ದಾರೆ ನಮ್ಮ ಮಂಜಣ್ಣ. ಸೊ ಈಗ ಆಲ್ರೆಡಿ ನಾಲ್ಕು, ಒಬ್ಬೊಬ್ಬರು ನಾಲ್ಕು ತಗೊಬರ್ಬೇಕು ಅನ್ಸುತ್ತೆ ಹಾಗಾದ್ರೆ. ಸೊ ಇಲ್ಲಿ ಇದ್ರ ಮೇಲೆ ನಾಲ್ಕು ಮಡಗಬೇಕಾಗುತ್ತೆ. ಈಸಿ ಇರಲ್ಲ, ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅಷ್ಟು ಈಸಿ ಇರಲ್ಲ. ಆ್ಯಂಡ್ ಇಲ್ಲಿ ಎಲ್ಲ ಸ್ಪರ್ಧಿಗಳು ಸಖತ್ ಎಫರ್ಟ್ ಆಗ್ತಿದ್ದಾರೆ, ಇದಕ್ಕೊಂದು ಅಪ್ರಿಷಿಯೇಷನ್ ಬರಲೇಬೇಕು. ಆದಷ್ಟು ಹೋಗಿ ವೋಟ್ ಮಾಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೂಡ.
ಏ ಕ್ರೇಜಿಯಾಗಿ ಮಾಡಿದಾರೆ ಗುರು ಇದನ್ನು. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಮಂಜಣ್ಣ ಕುಣಿಸ್ಬಿಟ್ಟು ಎತ್ತಬೇಕಾದ್ರೆ ಇವಾಗ ನೀವು ಅಲ್ಲಿ ನೋಡ್ತಿರ್ಬೋದು ಬಿದ್ದಿದೆ, ಬೀಳ್ತಾ ಇದೆ. ಆಮೇಲೆ ಇನ್ನೊಂದು ಹಿಂಗೆ ಗೊತ್ತಾ, ಇವಾಗ ಹಂಗೆ ಹಿಂಗಿದೆ ಅಲ್ವಾ, ಹಿಂಗಿದೆ, ಇದನ್ನ ಹಿಂಗೆ ಹಿಂಗೆ ಮಾಡಬೇಕು ಅಂದಾಗ ಹಿಂದೆ ಹೋಗ್ತಿರ್ಬೇಕಾಗುತ್ತೆ. ಅಲ್ಲೊಂದು ಲೈನ್ ಪಟ್ಟಿದೆ, ಮುಂದೆ ನಿಮ್ಗೆ ತೋರಿಸ್ತೀನಿ. ಆ ಲೈನ್ ಕ್ರಾಸ್ ಆದರು ಅಂದರೆ ಗೆದ್ದಂಗೆ. ಸೊ ಫುಲ್ ಮೇಕ್ ಬರಬೇಕು ಹಂಗಿರೋದಿಲ್ಲ, ಒಂದು ಬ್ಯಾಲೆನ್ಸ್ ಬರೋ ಗಂಟೆ ಇರುತ್ತೆ ಅನ್ಕೋತೀನಿ. ಹಾಗಾಗಿ ನೋಡುವ ಏನಾಗುತ್ತೆ ಅಂತ, ಓಕೆನಾ. ಆ್ಯಂಡ್ ಇದಾದಮೇಲೆ ಇಲ್ಲಿ ನೋಡ್ತಿರ್ಬೋದು ತ್ರಿವಿಕ್ರಮ್ ಅವರು ಈ ಪಜಲ್ ಗೇಮ್ನ ಆಡ್ತಿದ್ದಾರೆ. ಈ ಗೇಮಲ್ಲಿ ಎಷ್ಟು ಜನ ಇರ್ತಾರೆ ಅನ್ನೋದು ಕನ್ಫರ್ಮ್ ಆಗ್ತಿಲ್ಲ, ಕಾದು ನೋಡಬೇಕಾಗತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ತ್ರಿವಿಕ್ರಮ್ ಅವರು ಇವಾಗ ಅಲ್ಲಿ ಏನು ಇದು ಕೊಟ್ಟಿದ್ದಾರೆ ಕೈಲಿ ನೋಡ್ದಂತೆ ಪಾಸ್ ಮಾಡಬೇಕಾಗತ್ತೆ. ಸೊ ಅದು ಅಷ್ಟು ಈಸಿನೂ ಇರೋದಿಲ್ಲ, ಕಷ್ಟನೂ ಕೂಡ ಇರುತ್ತೆ. ಎಲ್ಲಿ ಹೆಂಗೆ ಅಂತ ಗೊತ್ತಾಗಲ್ಲ. ಒಂದು ಸ್ವಲ್ಪ ಮುಂದೆ ಬಂದರು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ಮೇಲ್ಗಡೆ ಹೋದ್ರೂ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಹೆವಿ ಕಾಂಪಿಟೇಷನ್ ಇರುತ್ತೆ. ನೈಸ್, ಚೆನ್ನಾಗಿ ಮಾಡಿದ್ರೆ ಗುರು ಎಲ್ಲನೂ ಕೂಡ. ಆ್ಯಂಡ್ ಇದಾದ ಮೇಲೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಈ ಗೇಮ್ನ ಧನು ಅಣ್ಣ ಆಡ್ತಿರೋ ರೀತಿ ಇದೆ. ಧನು ಅಣ್ಣ ತ್ರಿವಿಕ್ರಮ್ ಅವರು, ಓಕೆನಾ. ಅಂದರೆ ಪಜಲ್ ಗೇಮ್ನ ಧನು ಅಣ್ಣ ತ್ರಿವಿಕ್ರಮ್ ಆಡ್ತಿರೋದು ಕನ್ಫರ್ಮ್ ಆಗ್ತಿದೆ. ಇವಾಗ ನನ್ನ ಪ್ರಕಾರ ಧನು ಅಣ್ಣನೇ ಜಾಸ್ತಿ ಗೇಮ್ ಗೆದ್ದಿರ್ಬೋದು, ಇಲ್ಲ ಮೋಕ್ಷಿತ ಗೆದ್ದಿರ್ಬೋದು ಅನ್ಸುತ್ತೆ. ಧನು ಅಣ್ಣ ಮತ್ತು ಮೋಕ್ಷಿತ ಅವ್ರ ನೇಮ್ಗಳನ್ನ ರಿಪೀಟ್ ಮಾಡಿರ್ಬೋದು ಅಂತ ಕೂಡ ಅನಿಸ್ತಿರುವಂಥದ್ದು, ಇಲ್ಲ ಬೇರೆಯವ್ರು ಗೆದ್ದು ಕೂಡ ಬಂದಿರ್ಬೋದು, ಕಾದು ನೋಡಬೇಕಾಗುತ್ತೆ, ಓಕೆನಾ. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಇದು ಮೋಕ್ಷಿತ ವಿರುದ್ಧ ಭವ್ಯವ್ರು ಗೆದ್ರು ನೋಡಿ, ಒಂದು ಇಮೇಜ್ಗಳನ್ನ ಸೆಟ್ ಮಾಡೋಂಥದ್ದು. ಸೊ ಆ ಥರ ಕೊಟ್ಟಿರುವಂಥದ್ದು. ಇಲ್ಲಿ ತ್ರಿವಿಕ್ರಮ್ ಅವರು ಸೆಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ಮೋಕ್ಷಿ ಆಡಿರುವಂಥದ್ದು ಗೇಮು, ಮೊದಲು ಗೇಮ್ ಈ ಥರ ಆ ಗೇಮ್ ಇದು. ಆ್ಯಂಡ್ ಇಲ್ಲಿ ನಮ್ಮ ಧನು ಅಣ್ಣ ನೀಟಾಗಿ ಅದನ್ನ ಬ್ಯಾಲೆನ್ಸ್ ಮಾಡೋವಂಥದ್ದು ತೋರಿಸ್ತಾ ಇದ್ದಾರೆ. ಇದಾದ ಮೇಲೆ ನೀವು ಇಲ್ಲಿ ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಬೋದು, ಇದು ಮೋಕ್ಷಿತ್ ಅವರು. ಸೊ ಮೋಕ್ಷಿ ಇಲ್ಲಿ ಕ್ಲಿಯರಾಗಿ ಮೇಲ್ಗಡೆ ಬಂದು ಆಲ್ಮೋಸ್ಟ್ ಎತ್ತಿದ್ದಾರೆ. ಇನ್ನು ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ ಅನ್ಕೋತೀನಿ. ಆವಾಗ ಹನುಮಂತಣ್ಣ ಕೈ ಮಾಡಿ ತೋರಿಸಿದ್ರೆ ಇನ್ನೂ ಬಂದಿಲ್ಲ ಅಂತ, ಬಟ್ ಆಲ್ರೆಡಿ ಅದು ಮೇಲ್ಗಡೆ ಬಿದ್ದಿದೆ, ತಿರ್ಗಾ ಎಫರ್ಟ್ ಹಾಕಬೇಕು, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇದಾದ ಮೇಲೆ ನಿಮ್ಗೆ ಹೇಳ್ದಲ್ಲ ಇದೇ ಲೈನ್ಗಳು, ಸೊ ಈ ಲೈನ್ನ ಕ್ರಾಸ್ ಮಾಡಬೇಕಾಗತ್ತೆ ಅಂತ. ಆ್ಯಂಡ್ ಇವಾಗ ಅಬ್ಸರ್ವ್ ಮಾಡಿ, ಇಲ್ಲಿ ಯಾರು ಧನುವಣ್ಣ ಗಂಟೆ ಹೊಡಿತಿದ್ದಾರೆ ಇಲ್ಲಿ. ಆ್ಯಂಡ್ ಇಲ್ಲಿ ರಜತ್ ಗಂಟೆ ಹೊಡಿತಿರೋದು. ಅಂದರೆ ರಜತ್ತು ನಾನು ಹೇಳಿದ್ನಲ್ಲ, ರಜತ್ತು, ಮಂಜಣ್ಣ ಮತ್ತು ಧನುವಣ್ಣ ಮತ್ತು ತ್ರಿವಿಕ್ರಮ್, ಇಲ್ಲ ತ್ರಿವಿಕ್ರಮ್ ಅಲ್ಲ ಇವರು ಮೋಕ್ಷಿತ, ಈ ನಾಲ್ಕು ಜನ ಒಂದು ಗೇಮ್ ಮಾಡಿದ್ದಾರೆ. ಇದಾದಮೇಲೆ ಧನುವಣ್ಣ ಮತ್ತು ರಜ್ ಇವರು ಮಂಜಣ್ಣ, ಗೌತಮಿ ಮತ್ತು ಮೋಕ್ಷಿತ ಒಂದು ಗೇಮ್ ಮಾಡಿದ್ದಾರೆ. ಸೊ ಅದು ಬೇರೆ ಗೊತ್ತಾಗ್ತದೆ. ಆಮೇಲೆ ಮೂರು ಗೇಮ್ ಮೂರು ಗೇಮ್ ಇದೆ ಅಂತ ಅನ್ಸುತ್ತೆ ಇಲ್ಲಿ, ಬರೀ ಎರಡು ಗೇಮ್ ಅಲ್ಲ. ಆ್ಯಂಡ್ ಇಲ್ಲಿ ಗಂಟೆ ಹೊಡಿತಿರೋದು ತ್ರಿವಿಕ್ರಮ್ ಅವರು. ಸೊ ಇಲ್ಲಿ ಒಂದು ಡೌಟ್ ಬರೋದೇನೆಂದರೆ ಎಷ್ಟು ಜನ ಆಡ್ತಿದ್ದಾರೆ ಇದನ್ನು ಅಂತ ಕಾದು ನೋಡಬೇಕಾಗುತ್ತೆ ಗೈಸ್. ಒಟ್ನಾಗ ಸ್ವಲ್ಪ ಕನ್ಫ್ಯೂಷನ್ ಆಗೇ ಇದ್ದೆ, ಕಾದು ನೋಡಬೇಕಾಗುತ್ತೆ ಯಾವ ಥರ ಸೆಟ್ ಮಾಡಿದ್ರೆ ಹಿಂಗೆ ಕತೆ ಅಂತ ಕನ್ಫರ್ಮ್ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮಂಜಣ್ಣ ಕೂಡ ಹಿಂಗೆ ಎಸೆಯೋದಾಗ್ತಿರುವಂಥದ್ದು ಇದು ಗೊತ್ತಾಗ್ತದೆ. ಇದಾದಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ನಮ್ಗೆ ಹೇಳ್ದಲ್ಲ ಮೋಕ್ಷಿ ಅವರು ಆಡ್ತಿರುವಂತ. ಸೊ ಇದೊಂದೇ ಕನ್ಫರ್ಮ್ ಮಾಡ್ತಿರೋದು ನನಗೆ, ಯಾಕಂದರೆ ಮೋಕ್ಷಿತ್ ಅವರು ಇದನ್ನ ಆಡ್ತಿದ್ದಾರೆ, ಮಂಜಣ್ಣ ಆಡ್ತಿದ್ದಾರೆ, ರಜತ್ ಆಡ್ತಿದ್ದಾರೆ, ಧನು ಅಣ್ಣ ಆಡ್ತಿದ್ದಾರೆ. ಸೊ ನಾಲ್ಕು ಜನ ಇದರಲ್ಲಿ ಕನ್ಫರ್ಮ್ ಆಗಿದ್ದಾರೆ. ಇದೇ ಬೇರೆ ಗೇಮ್ ಅನ್ನೋದು ಗೊತ್ತಾಗ್ತದೆ. ಇನ್ನೊಂದು ಗೇಮಲ್ಲಿ ತ್ರಿವಿಕ್ರಮ್ ಅವರು ಮತ್ತು ಮೋಕ್ಷಿತ ಮತ್ತು ಇವರು ಯಾರು ಧನು ಅಣ್ಣ, ಇವ್ರು ಮೂರು ಜನ ಇದ್ದಾರೆ. ಇನ್ನೊಬ್ರು ಯಾರು ಅಂತ ನೋಡಬೇಕು.
ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಮೋಕ್ಷಿತನ ಆಗ್ತಿರುವಂಥದ್ದು ಸೇಮ್ ಗೇಮು. ಇದು ನನ್ನ ಪ್ರಕಾರ ಮೋಕ್ಷ ಅಂತ ಅನ್ಸುತ್ತೆ, ಯಾಕಂದ್ರೆ ಕುತ್ಕೊಂಡಿರ್ಬೇಕು ಇದೇ ಬಟ್ಟೆ ಹಾಕಿರು ಮತ್ತು ಕೈಲಿ ಕೂಡ ಏಟಾಗಿದೆ. ನಾನು ಆ್ಯಕ್ಚುಲಿ ಭವ್ಯ ಅಂತ ಅಂದ್ಕೊಂಡೆ, ಭವ್ಯ ಅಲ್ಲ ಅಂತ ಅನ್ಸುತ್ತೆ, ಇದು ಮೋಕ್ಷಿನೇ. ಸೊ ಇಲ್ಲಿ ಈ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಯಾರು ಮೋಕ್ಷಿತ ಕೂಡ ಫುಲ್ ಸೆಟ್ ಮಾಡಿದ್ದಾರೆ. ಬಟ್ ಯಾರು ಗಂಟೆ ಹೊಡೆದಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾರು ಬೇಗ ಮುಗಿಸಿರ್ತಾರೆ ಅಂತ. ಕಾದ್ ನೋಡೋಣ ಗೈಸ್ ಏನಾಗುತ್ತೆ ಏನು ಕತೆ ಅಂತ. ಸರಿ ಗೈಸ್, ಈ ವಿಡಿಯೋನ ಆ್ಯಡ್ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ ಸ್ಟೋರೇಜ್ ಫುಲ್ ಆಗಿಬಿಟ್ಟು ರೆಕಾರ್ಡ್ ಆಗಿರಲಿಲ್ಲ, ಹಾಗಾಗಿ. ಆ್ಯಂಡ್ ಇಲ್ಲಿ ಒಂದು ಕೆಲವು ಪಾಯಿಂಟ್ಗಳಿದೆ. ಏನಪ್ಪ ಅಂದ್ರೆ ಇಲ್ಲಿ ಟೋಟಲ್ ಮೂರು ಗೇಮ್ ಇದೆ. ಒಂದು ಗೇಮ್ನ ಧನುವಣ್ಣ, ಮೋಕ್ಷಿತ, ಮಂಜು, ಗೌತಮಿ ಆಡಿದ್ದಾರೆ. ಆ್ಯಂಡ್ ಇನ್ನೊಂದು ಗೇಮ್ನ ರಜತ್, ಮೋಕ್ಷಿತ, ಮಂಜು ಮತ್ತು ಧನುವಣ್ಣ ಆಡಿರುವಂಥದ್ದು. ಆ್ಯಂಡ್ ಇನ್ನೊಂದು ಗೇಮ್ನ ಧನುವಣ್ಣ, ಮೋಕ್ಷಿತ, ತ್ರಿವಿಕ್ರಮ್, ಇನ್ನೊಬ್ರು ಕನ್ಫರ್ಮ್ ಇಲ್ಲ, ಮೇ ಬಿ ರಜತ್ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಜಾಸ್ತಿ ರಿಪೀಟ್ ಆಗಿರುವಂಥ ನೇಮ್ ಅಂತ ಬಂದಾಗ ಮೋಕ್ಷಿತ ಮತ್ತು ಧನುವಣ್ಣ. ಆ್ಯಂಡ್ ಇವರಿಬ್ಬರಲ್ಲಿ ಯಾರೊಬ್ಬರು ಹೈಯೆಸ್ಟ್ ಪಾಯಿಂಟ್ ತೊಗೊಂಡಿರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ ಅನ್ಸುತ್ತೆ. ಯಾಕಂದರೆ ಬೇರೆಯವ್ರು ಬಂದರೆ ಇವ್ರ ಹೆಸರು ತೊಗೊಳಲ್ಲ, ಯಾಕಂದರೆ ಇವ್ರ ಪಾಯಿಂಟ್ಗಳು ಜಾಸ್ತಿ ಇರುತ್ತಲ್ಲ, ಹಾಗಾಗಿ. ಸೊ ಇವರಿಬ್ಬರಲ್ಲಿ ಇವರೇ ತಗೊಂಡಿರುವಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಇವರಿಬ್ಬರಲ್ಲೇ ಹೋಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ ಅನ್ಸುತ್ತೆ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಇಂಟ್ರೆಸ್ಟಿಂಗ್ ಆಗಿದೆ, ಗೇಮ್ಗಳು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ಯಾರು ಹೋ ಇವಾಗ ಸೇವ್ ಆಗ್ಬೋದು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys.